ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಭಕ್ತಿಯಿಂದ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಅಂತ ಬರೆಯಿರಿ. ಮಹಾಶಿವರಾತ್ರಿಯ ಹಬ್ಬದ ದಿನ ಈ ಸಸ್ಯದ ಬೇರನ್ನು ನಿಮ್ಮ ಕೊರಳಲ್ಲಿ ಧರಿಸಿಕೊಳ್ಳಿರಿ. ಇಲ್ಲಿ ನಿಮ್ಮ ಭಾಗ್ಯವೇ ಬದಲಾಗುತ್ತದೆ. ನೀವು ಎಲ್ಲೇ ಹೋದರೂ ನಿಮ್ಮ ಹಿಂದೆ ಧನ ಸಂಪತ್ತು ಓಡಿ ಬರುತ್ತದೆ. ಶಿವನ ಕೃಪೆಯಿಂದ ಯಾರೆಲ್ಲ ಮಹಾಶಿವರಾತ್ರಿಯ ದಿನ ಈ ಬೇರನ್ನು ಧರಿಸಿಕೊಳ್ಳುತ್ತಾರೋ ಇಲ್ಲಿ ಯಾವುದೇ ರೀತಿಯ ಪೂಜೆ ಪಾಠವಿಲ್ಲದೆ ಎಲ್ಲ ಫಲಗಳು ಆ ವ್ಯಕ್ತಿಗೆ ಸಿಗುತ್ತವೆ. ಇಡೀ ಜಗತ್ತು ಇವರ ಮುಷ್ಟಿಗೆ ಬರುತ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ದೀಪ ಹಚ್ಚೋದು ಬೇಡ, ಧೂಪ ಹಚ್ಚೋದು ಬೇಡ. ಕೇವಲ ಮಹಾಶಿವರಾತ್ರಿಯ ಹಬ್ಬದ ದಿನ ಈ ಸಸ್ಯದ ಬೇರನ್ನು ಧರಿಸಿಕೊಂಡರೆ ಒಬ್ಬ ವ್ಯಕ್ತಿಯ ಜೀವನವೇ ಬದಲಾಗುತ್ತದೆ. ಶಿವನಿಗೆ ಈ ಸಸ್ಯದ ಬೇರು ಅತ್ಯಂತ ಪ್ರಿಯವಾಗಿದ್ದು, ಯಾವ ವ್ಯಕ್ತಿಗಳು ಮಹಾಶಿವರಾತ್ರಿಯ ದಿನ ಈ ಬೇರನ್ನು ತಮ್ಮ ಕೊರಳಲ್ಲಿ ಧರಿಸಿಕೊಳ್ಳುತ್ತಾರೋ ಅಥವಾ ತಮ್ಮ ಬಳಿ ಇಟ್ಕೊಳ್ತಾರೋ ಅಂಥ ವ್ಯಕ್ತಿಗಳು ರಾಜರಂತೆ ಶ್ರೀಮಂತರಾಗೋದನ್ನು ಇಡೀ ಜಗತ್ತಿನಲ್ಲಿ ಯಾರಿಂದಲೂ ತಡೆಯಲು ಸಾಧ್ಯವಾಗೋದಿಲ್ಲ. ಸ್ನೇಹಿತರೆ, ಇದು ಕೇವಲ ಬೇರು ಮಾತ್ರವಲ್ಲ, ಸ್ವತಃ ಶಿವನ ಆಶೀರ್ವಾದವೇ ಆಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಹಲವಾರು ಯಾವ ರೀತಿಯ ಗಿಡಮೂಲಿಕೆಗಳು, ಸಸ್ಯ ಮರಗಳು ಇವೆ ಅಂದರೆ ಇವುಗಳನ್ನು ಅತ್ಯಂತ ಶುಭ ಅಂತ ತಿಳಿಯಲಾಗಿದೆ. ಇವು ಜನರ ಜೀವನದಲ್ಲಿ ನಡೆಯುತ್ತಿರುವಂಥ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತವೆ. ಇಲ್ಲಿರುವಂಥ ವಿಶೇಷವಾದ ವಿಷಯ ಏನಿದೆ ಅಂದರೆ, ಜನರು ಈ ಮರಗಿಡಗಳನ್ನು ಕೇವಲ ಪೂಜೆ ಮಾಡೋದಷ್ಟೇ ಅಲ್ಲದೆ ಔಷಧಿಯ ರೂಪದಲ್ಲಿ ಇವುಗಳನ್ನು ಬಳಸುತ್ತಾರೆ. ಇವು ಹಲವಾರು ಪ್ರಕಾರದ ರೋಗಗಳನ್ನು ನಾಶ ಮಾಡುತ್ತವೆ. ನಮ್ಮ ವೇದ ಪುರಾಣಗಳಲ್ಲೂ ಸಹ ಹಲವಾರು ಮರಗಿಡಗಳ ಗಿಡಮೂಲಿಕೆಗಳ ಉಲ್ಲೇಖ ಇದೆ. ಉದಾಹರಣೆಗಾಗಿ ತುಳಸಿ ಗಿಡ ಇದೆ, ಅರಳಿ ಮರ ಇದೆ, ಬಿಲ್ವಪತ್ರೆ ಮರ ಇದೆ. ಇವುಗಳಿಗೆಲ್ಲ ನಮ್ಮ ಸನಾತನ ಧರ್ಮದಲ್ಲಿ ಅತ್ಯಧಿಕವಾದ ಮಹತ್ವ ಇದೆ. ನೀವು ಸಹ ನೋಡಿರ್ತೀರ, ನಾವೆಲ್ಲ ಅರಳಿ ಮರದ ಪೂಜೆಯನ್ನು ಸಹ ಮಾಡ್ತೀವಿ. ಯಾಕೆ ನಾವು ಅರಳಿ ಮರದ ಪೂಜೆಯನ್ನು ಮಾಡಬೇಕು? ಯಾಕಂದರೆ ಮರಗಿಡಗಳಲ್ಲಿ ಯಾವ ರೀತಿಯಾದ ಅಲೌಕಿಕ ಶಕ್ತಿಗಳು ವಾಸ ಮಾಡುತ್ತವೆ ಅಂದರೆ ಇವುಗಳ ಮೂಲಕ ತುಂಬ ಕಡಿಮೆ ಸಮಯದಲ್ಲಿ ನಿಮಗೆ ಒಳ್ಳೆಯ ಪರಿಣಾಮ ಸಿಗುತ್ತದೆ. ಹಾಗಾಗಿ ಇಂದು ನಾವು ನಿಮಗೆ ಅಂಥ ಕೆಲವು ಸಸ್ಯದ ಬೇರುಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಒಂದು ವೇಳೆ ವಿಧಿವಿಧಾನದ ಅನುಸಾರವಾಗಿ ಸರಿಯಾದ ಸಮಯಕ್ಕೆ ಇವುಗಳನ್ನು ಧರಿಸಿಕೊಂಡ್ರೆ ಕೇವಲ ಎಷ್ಟು ಚಿಕ್ಕ ಉಪಾಯವನ್ನು ಮಾಡಿದ್ರೂ ಸರಿ, ಸ್ವತಃ ಶಿವಪಾರ್ವತಿಯರ ಆಶೀರ್ವಾದವು ನಿಮಗೆ ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಬೇರು ಸಮೇತವಾಗಿ ನಾಶ ಆಗುತ್ತವೆ. ಇಲ್ಲಿ ನಿಮ್ಮ ಆಸೆಗಳೆಲ್ಲ ಈಡೇರುತ್ತವೆ. ಉದಾಹರಣೆಗಾಗಿ ತುಂಬ ವರ್ಷಗಳಿಂದ ನೀವು ನೌಕರಿಯ ತಯಾರಿ ಮಾಡ್ತಾ ಇದ್ದರೆ ನೌಕರಿ ಸಿಗುತ್ತೆ. ವ್ಯಾಪಾರ ಆಗಲಿ ಬಿಸ್ನೆಸ್ನಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ಯಾವುದಾದ್ರೂ ರೋಗಗಳು ನಿಮ್ಮನ್ನು ಆವರಿಸ್ಕೊಂಡಿದ್ರೆ ಅವು ದೂರ ಆಗಿ ನಾಶ ಆಗುತ್ತವೆ. ನಿಮ್ಮ ಜೀವನದಲ್ಲಿ ಅಪಾರ ಧನ ಸಂಪತ್ತಿನ ಆಗಮನವೂ ಕೂಡ ಆಗುತ್ತದೆ. ಇಲ್ಲಿ ನಾವು ನಿಮಗೆ ತಿಳಿಸುವಂಥ ಸಸ್ಯಗಳು ಶಿವನಿಗೆ ಅತ್ಯಂತ ಪ್ರಿಯವಾಗಿದ್ದು ಇವುಗಳಲ್ಲಿ ಶಿವನ ಶಕ್ತಿಗಳು ವಾಸ ಮಾಡುತ್ತವೆ. ಮಹಾಶಿವರಾತ್ರಿಯ ದಿನ ಒಂದು ಯಾವ ರೀತಿಯಾದ ದಿನ ಆಗಿದೆ ಅಂದರೆ ಈ ದಿನಕ್ಕಾಗಿ ಶಿವಭಕ್ತರು ವರ್ಷದಿಂದ ಕಾಯುತ್ತಿರುತ್ತಾರೆ. ಸ್ನೇಹಿತರೆ, ಈಗ ನೀವು ಸಹ ಯೋಚನೆ ಮಾಡ್ತಾ ಇರ್ಬೋದು ಹೇಗೆ ಈ ಬೇರುಗಳನ್ನು ಧರಿಸಬಹುದಂತ. ಇಲ್ಲಿ ಬೇಕಾದರೆ ಇವುಗಳನ್ನು ನೀವು ತಾಮ್ರದ, ಬೆಳ್ಳಿಯ, ಹಿತ್ತಾಳೆಯ ತಾಯಿತದಲ್ಲಿ ಧರಿಸಬಹುದು ಅಥವಾ ನಿಮ್ಮ ಬಳಿ ಪಾಕೆಟ್ನಲ್ಲೂ ಸಹ ಇಟ್ಟುಕೊಳ್ಳಬಹುದು. ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋದಿಷ್ಟೇ, ಮಹಾಶಿವರಾತ್ರಿಯ ದಿನ ಈ ಬೇರುಗಳನ್ನು ತರಬೇಕು. ಇವುಗಳನ್ನು ಸ್ವಚ್ಛವಾದ ನೀರಿನಿಂದ ತೊಳೆದು ಮುಹೂರ್ತದ ಅನುಸಾರವಾಗಿ ನಿಮ್ಮ ಕೊರಳಲ್ಲಿ ಧರಿಸಿಕೊಳ್ಳಬೇಕು. ಇವುಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಡ್ತೀವಿ ಬನ್ನಿ. ಸ್ನೇಹಿತರೆ, ಒಂದು ಮಾತನ್ನು ನೆನಪಿಡಿ, ಇಲ್ಲಿ ನಿಮ್ಮ ಸಮಯವು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಯಾವತ್ತಿಗೂ ಆ ಶಿವನನ್ನು ನೆನೆಯೋದನ್ನು ಮರೆಯಬಾರದು. ಇಲ್ಲಿ ನಿಮ್ಮ ಮೇಲೂ ಸಹ ಶಿವನ ಆಶೀರ್ವಾದ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಅಂತ ಬರೆಯಿರಿ. ಒಂದು ವೇಳೆ ನೀವು ಶಿವನ ನಿಜವಾದ ಭಕ್ತರಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಯಾವತ್ತಿಗೂ ನಿಮ್ಮ ಅದೃಷ್ಟ ನಿಮಗೆ ಸಾಥ್ ಕೊಡಲಿ ಅಂತ ಇಷ್ಟಪಡ್ತಾ ಇದ್ದರೆ ಈ ಮಾತಿನ ಅರ್ಥ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ರೆ ಅವುಗಳಲ್ಲಿ 100ಕ್ಕೆ 100 ಯಶಸ್ಸು ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಈ ಮಹಾಶಿವರಾತ್ರಿಯ ನಂತರ ಶಿವನ ಆಶೀರ್ವಾದ ಯಾವತ್ತಿಗೂ ನಿಮ್ಮ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ, ಯಾವಾಗ ಅಮೃತದ ಕೆಲವು ಹನಿಗಳು ಭೂಮಿಯ ಮೇಲೆ ಬಿದ್ದಿದ್ದವ, ಕೆಲವು ಹನಿಗಳು ಇಲ್ಲಿ ಉತ್ತರಾಣಿ ಗಿಡದ ಬೇರಿನಲ್ಲಿ ಬಿದ್ದಿದ್ದವ. ಉತ್ತರಾಣಿ ಗಿಡವು ಯಾವ ರೀತಿಯ ಸಸ್ಯ ಆಗಿದೆ ಅಂದರೆ ಇದರಲ್ಲಿ ಶಿವನ ದಿವ್ಯ ಶಕ್ತಿಗಳ ವಾಸ ಇದೆ ಅಂತ ತಿಳಿಯಲಾಗಿದೆ. ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಈ ಮಹಾಶಿವರಾತ್ರಿಯ ದಿನ ಸಾಯಂಕಾಲ ಅಂದರೆ ಸೂರ್ಯಾಸ್ತ ಆಗುವ ಮುನ್ನ ಎಲ್ಲಾದರೂ ಒಂದು ಕಡೆಯಿಂದ ಉತ್ತರಾಣಿ ಗಿಡದ ಬೇರನ್ನು ತೆಗೆದುಕೊಂಡು ಬನ್ನಿರಿ. ಆನಂತರ ಇದನ್ನು ಸ್ವಚ್ಛವಾದ ನೀರಿನಿಂದ ತೊಳೆಯಬೇಕು. ಈಗ ನೀವು ಚೆನ್ನಾಗಿ ಸ್ನಾನ ಮಾಡಬೇಕು, ಶುಭ್ರವಾದ ಬಟ್ಟೆಗಳನ್ನು ಧರಿಸಿಕೊಳ್ಳಬೇಕು. ಆನಂತರ ಒಂದು ಲೋಟ ಜಲವನ್ನು ತೆಗೆದುಕೊಳ್ಳಿ. ಆ ತಾಮ್ರದ ಲೋಟದಲ್ಲಿರುವಂಥ ನೀರನ್ನು ಶಿವಲಿಂಗಕ್ಕೆ ಅರ್ಪಿಸಬೇಕು. ಉತ್ತರಾಣಿ ಗಿಡದ ಬೇರನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಶಿವನ ಬೀಜ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು. ಆ ಬೀಜ ಮಂತ್ರವು ಈ ಪ್ರಕಾರದಲ್ಲಿದೆ: ಶ್ರೀ ಶಿವಾಯ ನಮಸ್ತುಭ್ಯಂ. ಮತ್ತೊಮ್ಮೆ ಹೇಳ್ತೀವಿ ಕೇಳಿ, ಶ್ರೀ ಶಿವಾಯ ನಮಸ್ತುಭ್ಯಂ. ಈಗ ಈ ಬೇರನ್ನು ನೀವು ತಾಮ್ರ ಆಗಲಿ ಬೆಳ್ಳಿಯ ತಾಯತದಲ್ಲಿ ಹಾಕಿ ಧರಿಸಿಕೊಳ್ಳಿರಿ. ಕೇವಲ ಎಷ್ಟು ಚಿಕ್ಕ ಉಪಾಯ ಮಹಾಶಿವರಾತ್ರಿಯ ದಿನ ನೀವು ಮಾಡಿದ್ರೆ ನಂಬಿಕೆ ಇಡಿ, ನಿಮ್ಮ ದುರ್ಭಾಗ್ಯವು ನಿಮ್ಮನ್ನು ಬಿಟ್ಟು ದೂರ ಆಗುತ್ತದೆ. ನಿಮ್ಮ ಅದೃಷ್ಟ ಶಕ್ತಿಶಾಲಿಯಾಗುತ್ತದೆ. ಶಿವನ ಕೃಪೆಯಿಂದ ನವಗ್ರಹಗಳು ನಿಮಗೆ ಸಾಥ್ ಕೊಡುತ್ತವೆ. ಯಾವುದೇ ಕಾರ್ಯ ಮಾಡಿದ್ರೂ ಅವುಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಒಂದು ವೇಳೆ ನೀವು ತುಂಬ ದಿನಗಳಿಂದ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ರೆ, ಏನೇ ಕೆಲಸ ಮಾಡಿದ್ರೂ ನಿಮ್ಮ ರೋಗ ದೂರ ಆಗ್ತಾ ಇಲ್ಲ ಅಂದರೆ ಇಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಎಲ್ಲಾದರೂ ಒಂದು ಕಡೆಯಿಂದ ಶಿವಜಟ ಅಥವಾ ಇದನ್ನು ಶಂಕರನ ಜಡೆ ಅಂತಾರೆ, ಈ ಸಸ್ಯದ ಬೇರನ್ನು ನೀವು ತೆಗೆದುಕೊಂಡು ಬರಬೇಕು. ಇದರ ಬಗ್ಗೆ ನೀವು ಗೂಗಲ್ ಮಾಡಿ ನೋಡಬಹುದು. ಇದು ಒಂದು ಯಾವ ರೀತಿಯ ಸಸ್ಯ ಆಗಿದೆ ಅಂದರೆ ಇದು ಶಿವನಿಗೆ ಅತಿ ಪ್ರಿಯವಾಗಿದೆ. ಒಂದು ವೇಳೆ ಮಹಾಶಿವರಾತ್ರಿಯ ದಿನ ಶಿವಜಟ ಹೆಸರಿನ ಸಸ್ಯದ ಬೇರನ್ನು ತೆಗೆದುಕೊಂಡು ಬಂದರೆ ಸ್ನಾನ ಮಾಡಿದ ನಂತರ ತಾಮ್ರದ ತಾಯತದಲ್ಲಿ ಇಟ್ಟು ಇದನ್ನು ಧರಿಸಿಕೊಂಡ್ರೆ ನಂಬಿಕೆ ಇಡಿ, ನಿಮ್ಮ ಮೇಲೆ ಅದೆಷ್ಟೇ ಕೆಟ್ಟದಾಗಿರುವ ರೋಗದ ಸಮಸ್ಯೆ ಇದ್ದರೆ ಇಂಥ ಸಮಸ್ಯೆಗಳಿಂದ ಈ ಮಹಾಶಿವರಾತ್ರಿಯ ನಂತರ ನಿಮಗೆ ಮುಕ್ತಿ ಸಿಗುತ್ತದೆ. ಇನ್ನು ತುಂಬ ದಿನಗಳಿಂದ ಹಣಕಾಸಿನ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿದ್ದರೆ, ಆರ್ಥಿಕ ಕಷ್ಟಗಳು ನಿಮ್ಮನ್ನು ಆವರಿಸಿಕೊಂಡಿದ್ದೇ ಆದರೆ ಒಂದು ಮಾತನ್ನು ಇಲ್ಲಿ ನೆನಪಿಟ್ಕೊಳ್ಳಿ. ಭಗವಂತನಾದ ಶಿವನಿಗೆ ಉಮ್ಮತ್ತಿ ಗಿಡದ ಹೂವು, ಹಣ್ಣು, ಎಲೆಗಳು ಅತ್ಯಂತ ಪ್ರಿಯವಾಗಿದ್ದವು. ಒಂದು ವೇಳೆ ಮಹಾಶಿವರಾತ್ರಿಯ ಹಬ್ಬದ ದಿನ ಇದರ ಹೂವನ್ನು ಶಿವಲಿಂಗಕ್ಕೆ ಅರ್ಪಿಸಿದ್ರೆ ನಿಮ್ಮ ಮನಸ್ಸಿಚ್ಛೆಯನ್ನು ನೀವು ಬೇಡಿಕೊಂಡ್ರೆ ಖಂಡಿತವಾಗಿ ಅವು ಈಡೇರುತ್ತವೆ. ಒಂದು ವೇಳೆ ನೀವೇನಾದರೂ ಆರ್ಥಿಕ ಕಷ್ಟದಲ್ಲಿ ಸಿಲುಕಿಕೊಂಡಿದ್ರೆ ಇಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಈ ಮಹಾಶಿವರಾತ್ರಿಯ ದಿನ ಎಲ್ಲಾದರೂ ಒಂದು ಕಡೆಯಿಂದ ಉಮ್ಮತ್ತಿ ಗಿಡದ ಬೇರನ್ನು ತೆಗೆದುಕೊಂಡು ಬನ್ನಿರಿ. ಮುಂಜಾನೆ ಚೆನ್ನಾಗಿ ಸ್ನಾನ ಮಾಡಿದ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿಕೊಳ್ಳಿರಿ. ಆನಂತರ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ನಿಮ್ಮ ಜೊತೆಗೆ ತಾಮ್ರದ ಲೋಟದಲ್ಲಿ ಜಲವನ್ನು ತೆಗೆದುಕೊಂಡು ಹೋಗಿರಿ. ಎಲ್ಲಕ್ಕಿಂತ ಮೊದಲು ಶಿವಲಿಂಗಕ್ಕೆ ಒಂದು ಲೋಟ ಜಲವನ್ನು ಅರ್ಪಿಸಿರಿ. ಉಮ್ಮತ್ತಿ ಗಿಡದ ಬೇರನ್ನು ಅಂಗೈಯಲ್ಲಿಟ್ಕೊಂಡು 108 ಬಾರಿ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಅಂತ ಜಪ ಮಾಡಿರಿ. ಆನಂತರ ಈ ಸಸ್ಯದ ಬೇರನ್ನು ನಿಮ್ಮ ಕೊರಳಲ್ಲಿ ಧರಿಸಿಕೊಳ್ಳಿರಿ ಅಥವಾ ಇದನ್ನು ನಿಮ್ಮ ಪರ್ಸ್ನಲ್ಲೂ ಇಟ್ಕೊಳ್ಬೋದು. ಇಷ್ಟು ಮಾಡಿದ್ರೆ ನಿಮ್ಮ ಆರ್ಥಿಕ ಕಷ್ಟಗಳು ದೂರ ಆಗಿ ಧನ ಸಂಪತ್ತಿನಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ಮಾಹಿತಿ ಇಷ್ಟ ಆದರೆ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ, ವಿಡಿಯೋವನ್ನು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.